ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha Rayara Magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಯಾವ ಒಂದು ವಿಷಯದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನೋಡಿ, ಇವತ್ತು ಅಮಾವಾಸ್ಯೆ ಇರೋದ್ರಿಂದ, ಅದರಲ್ಲೂ ಪುಷ್ಯ ಮಾಸದ ಅಮಾವಾಸ್ಯೆ ಇರೋದ್ರಿಂದ ತುಂಬ ವಿಶೇಷವಾದ ಅಮಾವಾಸ್ಯೆ. ಈ ಅಮಾವಾಸ್ಯೆ ದಿನ ನೀವು ಸಂಜೆ ಟೈಮಲ್ಲಿ ಒಂದು 6 ಗಂಟೆಯಿಂದ ಅಥವಾ ಒಂದು 8 ಗಂಟೆ ಒಳಗಡೆ ನೀವು ಈ ರೀತಿ ನಾನು ತೋರಿಸ್ಕೊಡುವಂಥ ದೀಪನ ಖಂಡಿತವಾಗ್ಲೂ ಮನೆಗಳಲ್ಲಿ ಹಚ್ಚಿ. ಯಾಕಂದರೆ ಇವತ್ತಿನ ದಿನ ನಾವು ಶ್ರೀನಿವಾಸ ಸ್ವಾಮಿ ಸಮೇತ ಮಹಾಲಕ್ಷ್ಮಿಗೆ ಈ ರೀತಿ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಆರೋಗ್ಯ ಅನ್ನೋದು ಮತ್ತು ಆಯಸ್ಸು ಅನ್ನೋದು ಸಂಪೂರ್ಣವಾಗಿರುತ್ತೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗಾಗುತ್ತೆ ಮತ್ತು ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ನೆಲೆಸೋದಕ್ಕೆ ತುಂಬ ವಿಶೇಷವಾದ ಅಮಾವಾಸ್ಯೆ ಇವತ್ತಿರೋದ್ರಿಂದ ಈ ದೀಪನ ಖಂಡಿತವಾಗ್ಲೂ ಎಲ್ಲರೂ ಸಂಜೆ ಟೈಮಲ್ಲಿ ಹಚ್ಚಿ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಮುಖ್ಯವಾಗಿ ಮನುಷ್ಯನಿಗೆ ಹಣ ಆಸ್ತಿಗಿಂತ ಆರೋಗ್ಯ ಅನ್ನೋದು ತುಂಬ ಮುಖ್ಯ. ಆ ಆರೋಗ್ಯ ಅನ್ನೋದು ತುಂಬ ಚೆನ್ನಾಗಿ ನಾವು ಇರಬೇಕು ಅಂತ ಅಂದರೆ ಈ ರೀತಿ ದೀಪನ ಇವತ್ತಿನ ದಿನ ಮನೆಗಳಲ್ಲಿ, ಅದರಲ್ಲೂ ಶ್ರೀನಿವಾಸನ ಸಮೇತ ನಾವು ಇದನ್ನು ದೀಪನ ಹಚ್ಚಬೇಕಾಗುತ್ತೆ. ಅದರಲ್ಲೂ ಇವತ್ತು ಇನ್ನೂ ಒಂದು ತಂತ್ರನ ಹೇಳ್ಕೊಡ್ತೀನಿ. ಯಾಕಂದರೆ ಕೆಲವೊಂದು ದೇವಸ್ಥಾನಗಳಲ್ಲಿ ಇವತ್ತು ಶ್ರೀನಿವಾಸ ಮಹಾಲಕ್ಷ್ಮಿ ಸಮೇತ ಕಲ್ಯಾಣಿ ಅಂತ ಮಾಡ್ತಾ ಇರ್ತಾರೆ, ಪುಷ್ಕರಣಿ ಅಂತ ಹೇಳಿ. ಕೆಲವೊಂದು ಕಲ್ಯಾಣಿಗಳಲ್ಲಿ ವಿಶೇಷವಾದ ಪೂಜೆ ಪುನಸ್ಕಾರ ಮಾಡಿ ಅದಕ್ಕೆ ಅಲಂಕಾರ ಮಾಡಿ ಅದಕ್ಕೆ ಬೆಲ್ಲನ ಪ್ರತಿಯೊಬ್ಬರೂ ಹಾಕ್ತಾರೆ. ಯಾಕಂದರೆ ಆ ಪುಷ್ಕರಣಿಯಲ್ಲಿ ತುಳಸಿ ಮತ್ತು ಬೆಲ್ಲನ ಹಾಕೋದ್ರಿಂದ ಆರೋಗ್ಯ, ಆಯಸ್ಸು ಮತ್ತು ಕುಟುಂಬದಲ್ಲಿ ಸಂತೋಷ, ನೆಮ್ಮದಿ ಸಿಗೋದಕ್ಕೋಸ್ಕರ ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಮಾಡ್ತಾರೆ. ಅಂದರೆ ಕೆಲವೊಂದು ಶ್ರೀನಿವಾಸ ದೇವಸ್ಥಾನಗಳಲ್ಲಿ, ಮಹಾಲಕ್ಷ್ಮಿ ಪದ್ಮಾವತಿ ದೇವಸ್ಥಾನಗಳಲ್ಲಿ, ಕಲ್ಯಾಣಿಗಳು ಇರೋಂಥ ದೇವಸ್ಥಾನಗಳಲ್ಲಿ ಮಾಡ್ತಾರೆ. ಕೆಲವೊಬ್ಬರು ಮಾಡ್ತಾರೆ, ಕೆಲವೊಬ್ಬರು ಮಾಡಲ್ಲ. ಅದ್ರ ಬಗ್ಗೆ ನನಗೆ ಮಾಹಿತಿ ಗೊತ್ತಿಲ್ಲ. ಆದರೆ ಕೆಲವೊಬ್ಬರು ದೇವಸ್ಥಾನಗಳಲ್ಲಿ ಮಾಡೋಕ್ಕಾಗಲಿಲ್ಲ ಅನ್ನೋರು ನಾನು ಮನೆಯಲ್ಲಿ ಒಂದು ಚಿಕ್ಕದಾಗಿ ನೀವೇ ಮನೆಯಲ್ಲಿ ಒಂದು ಪುಷ್ಕರಣಿ ಥರ ಮಾಡಿಬಿಟ್ಟು ಅದಕ್ಕೆ ನೀವು ಪ್ರತಿಯೊಬ್ಬರು ಮನೆಯಲ್ಲಿರುವಂಥ ಪ್ರತಿಯೊಬ್ಬರು ಸದಸ್ಯರು ಕೂಡ ನಾನು ಹೇಳ್ಕೊಡೋ ಅಂಥ ಈ ತಂತ್ರನ ನೀವು ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಸುಖ, ಸಂತೋಷ, ಐಶ್ವರ್ಯ ಅನ್ನೋದು ಖಂಡಿತವಾಗ್ಲೂ ಚೆನ್ನಾಗಿ ಆಗುತ್ತೆ. ಮತ್ತು ವರ್ಷ ಪೂರ್ತಿ ನೀವು ಚೆನ್ನಾಗಿರ್ಬೋದು. ಆಮೇಲೆ ನಿಮಗೆ ಮಹಾಲಕ್ಷ್ಮಿ ಅನುಗ್ರಹ, ಅದರಲ್ಲೂ ಇವತ್ತು ಮಹಾಲಕ್ಷ್ಮಿನ ನಾವು ಪೂಜೆ ಮಾಡೋದು ಶ್ರೀನಿವಾಸನ ಸಮೇತ ಅನಂತ ಪದ್ಮನಾಭ ಇರ್ಬೋದು. ಆ ರೀತಿ ನಾವು ಇವತ್ತು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ತಿಳಿಸ್ತೀನಿ. ನೋಡಿ, ಅದನ್ನು ಯಾವ ರೀತಿ ಮಾಡ್ಕೊಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೀನಿ. ನೋಡಿ, ಮೊದಲಿಗೆ ನೀವು ನಿಮ್ಮ ಮನೆಯಲ್ಲಿರುವಂಥ ಒಂದು ತಾಮ್ರದ ತಟ್ಟೆನ ನೀವು ತೊಗೋಬೇಕಾಗುತ್ತೆ. ಆ ತಾಮ್ರದ ತಟ್ಟೆನ ನೀವು ತಗೊಂಡಾದ್ಮೇಲೆ ನೋಡಿ, ಇದು ಬಂದು ಅಕ್ಕಿ ಹಿಟ್ಟು ಕಾಣಿಸ್ತಿದೆಯಾ? ನೋಡಿ, ಇದು ಅಕ್ಕಿ ಹಿಟ್ಟನ್ನು ನೀವು ನೋಡಿ ಈ ರೀತಿ ನೀವು ತೊಗೋಬೇಕಾಗುತ್ತೆ. ನೋಡಿ, ನೋಡಿ, ಇದು ಈ ದೀಪ ತುಂಬ ವಿಶೇಷವಾದದ್ದು. ಯಾಕಂದರೆ ಈ ದೀಪನ ನಾವು ಮಹಾಲಕ್ಷ್ಮಿಗೆ, ಅದರಲ್ಲೂ ಲಕ್ಷ್ಮೀನಾರಾಯಣ ಸಮೇತ, ಅದರಲ್ಲೂ ಶ್ರೀನಿವಾಸ ದೇವರು, ವೆಂಕಟೇಶ್ವರ ದೇವರಿಗೆ ಈ ರೀತಿ ದೀಪನ ಇವತ್ತು ಅಮಾವಾಸ್ಯೆಯಲ್ಲಿ ನೀವು ಹಚ್ಚೋದ್ರಿಂದ ತುಂಬ ತುಂಬಾ ಒಳ್ಳೆಯದಾಗುತ್ತೆ. ಮನೆಯಲ್ಲಿ ನೆಗೆಟಿವ್ ಥಾಟ್ಸ್ ಇದ್ದರೆ ಹೋಗುತ್ತೆ, ಮತ್ತು ಆರೋಗ್ಯ ಆಯಸ್ಸಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೆ ಅದು ಕೂಡ ಹೋಗೋಕ್ಕೆ ಸಹಾಯ ಮಾಡಿಕೊಡುತ್ತೆ. ನೋಡಿ, ಅಕ್ಕಿ ಹಿಟ್ಟು ಹಾಕಿದ ನಂತರ ನೀವು ಸಕ್ಕರೆನ ತೊಗೊಬೇಕಾಗುತ್ತೆ. ನೋಡಿ, ಈ ಸಕ್ಕರೆನ ನಾನು ತೊಗೊತಾ ಇದ್ದೀನಿ. ನೋಡಿ, ಈ ರೀತಿ ತಗೊಂಡಾದ್ಮೇಲೆ ನೀವೇನು ಮಾಡಬೇಕು ಅಂತಂದರೆ ನೋಡಿ, ಎಲ್ಲನೂ ಹಿಂಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ನೀವು ಇಲ್ಲಿ ಜಾಗನ ಮಾಡ್ಕೊಬೇಕು, ಯಾಕಂದರೆ ತುಪ್ಪ ಹಾಕೋದಕ್ಕೆ. ನೋಡಿ, ನಾನಿಲ್ಲಿ ತುಂಬ ಸರಳವಾದದ್ದು, ಯಾಕಂದರೆ ನಾನು ನಿಮಗೆ ಮಾಡಿ ತೋರಿಸೋದಕ್ಕೋಸ್ಕರ ನಾನು ಇಲ್ಲಿ ಈ ರೀತಿ ಮಾಡ್ತಾಯಿದ್ದೀನಿ. ಯಾಕಂದರೆ ಕೆಲವೊಬ್ರು ಗೊತ್ತಾಗಲ್ಲ ಅಂತ ಹೇಳಿದ್ದೀರಲ್ವ, ಅದಕ್ಕೋಸ್ಕರ. ನೋಡಿ, ನಾನು ತುಪ್ಪನ ಕಾಯಿಸ್ಕೊಂಡ್ಬಂದಿದ್ದೀನಿ. ನೋಡಿ, ಈ ರೀತಿ ನೀವು ತುಪ್ಪನ ಹಾಕಿದ್ಮೇಲೆ ಎಲ್ಲನೂ ಒಂದು ಸ್ವಲ್ಪ ಹಿಂಗೆ ಬೆರೆಸ್ಕೊಬೇಕು. ನೋಡಿ, ಹಿಂಗೆ ಈ ರೀತಿ ಎಲ್ಲ ಬೆರೆಸ್ಕೊಂಡಾದ್ಮೇಲೆ ನೀವೇನು ಮಾಡಬೇಕು ಅಂತಂದರೆ ನೋಡಿ, ಇದು ಬತ್ತಿಗಳನ್ನ ನೀವು ಈ ರೀತಿ ಮೊದಲೇನೆ ತುಪ್ಪದಲ್ಲಿ ನೆನೆಸ್ಕೊಂಡು ಇಟ್ಕೊಂಡಿರಬೇಕು. ನೋಡಿ, ನಾನು ಇಲ್ಲಿ ನೆನೆಸ್ಕೊಂಡೇ ಇಟ್ಕೊಂಡಿದ್ದೀನಿ. ಅದು 3 ಎಳೆದು ಬತ್ತಿನ ನೀವು ಇಲ್ಲಿ ಹಾಕಬೇಕಾಗುತ್ತೆ. ನೋಡಿ, ಹಾಕಿದ್ರಾ? ನೋಡಿ, ಇದನ್ನೆಲ್ಲ ಹಿಂಗೆ ಹಿಂಗೆ ಸ್ವಲ್ಪ ಇದು ಮಾಡ್ಕೊಬೋದು. ನೋಡಿ, ಈ ರೀತಿ. ಅಕಸ್ಮಾತ್ ನಿಮಗೆ ಇದಾಯಿತು ಅಂದರೆ ಇನ್ನೂ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಈ ರೀತಿ ಎಲ್ಲ ಹಾಕೊಬೋದು. ಹಾಕಾದ್ಮೇಲೆ ನೀವೇನು ಮಾಡಬೇಕು ಅಂತ ಅಂದರೆ ನೋಡಿ, ಇನ್ನೊಂದು ತಾಮ್ರದ ತಟ್ಟೆನ ನೀವು ತೊಗೋಬೇಕು. ಅದ್ರ ಮೇಲೆ ನೀವು ಒಂದು ಬೊಟ್ಟನ್ನು ಇಡಬೇಕಾಯ್ತೈತೆ. ಒಂದು 5 ಕಡೆ ಬೊಟ್ಟಿಡಿ. ನೋಡಿ, ಇಟ್ಟಾದಮೇಲೆ ನೋಡಿ, ಇಲ್ಲೂ ಸಹ ಬೊಟ್ಟಿಡಿ. ಇದಕ್ಕೆ ದೀಪದ ಆರತಿಗೆ ನೋಡಿ ಈ ರೀತಿ. ಯಾಕೆ ಇದನ್ನು ಮಾಡಬೇಕು ಅಂತಂದರೆ ಇವತ್ತಿನ ತುಂಬ ವಿಶೇಷ ಅಂತೆ. ಯಾಕಂದರೆ ಇವತ್ತು ಶ್ರೀನಿವಾಸನಿಗೆ ಪದ್ಮಾವತಿಗೆ ಮೌನಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ ಇದನ್ನು. ಪುಷ್ಯ ಅಮಾವಾಸ್ಯೆ ಇರೋದ್ರಿಂದ ತುಂಬ ವಿಶೇಷವಾದದ್ದು ಇಲ್ಲಿ. ಅದಕ್ಕೋಸ್ಕರ ಇವತ್ತಿನ ದಿನ ಎಲ್ಲರೂ ಶ್ರೀನಿವಾಸನಿಗೆ ಸಂಬಂಧಪಟ್ಟಂಗೆ ಎಲ್ಲ ಕಡೆನೂ ಈ ದೀಪನ ಹಚ್ಚುತ್ತಾರೆ. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಕುಂಕುಮದ ಬೊಟ್ಟನ್ನು ಹಿಂಗೆ ಇಡಬೇಕಾಗತ್ತೆ. ನೋಡಿ, ಈ ರೀತಿ ಇಟ್ಟಾದಮೇಲೆ ಇದಕ್ಕೂ ಅಷ್ಟೆ. ನೋಡಿ, ಈ ಪ್ಲೇಟಿಗೂ ಸಹ ನೀವು ಕುಂಕುಮದ ಬೊಟ್ಟನ್ನು ಸ್ವಲ್ಪ ಸ್ವಲ್ಪ ಇಡಬೇಕಾಗುತ್ತೆ.
ನೋಡಿ, ಈ ರೀತಿ ಇಟ್ಟಾದಮೇಲೆ ನೀವು ಒಂದು ತಾಮ್ರದ ಪುಷ್ಕರಣಿ ಅಂತ ಹೇಳಿದ್ನಲ್ಲ, ಆ ಪುಷ್ಕರಣಿಗೆ ನೀವು ಏನು ಮಾಡಬೇಕು ಅಂತ ಅಂದರೆ, ಒಂದು ನಿಮ್ಮ ಮನೇಲಿರುವಂಥ ತಾಮ್ರದ ಬೌಲ್ ಆಗಿರ್ಬೋದು, ಅಂದರೆ ಉರುಳಿ ಅಂತ ಅಂತಾರಲ್ವ, ಆ ಥರದ್ದು ತಾಮ್ರದ ಉರುಳಿ ಆಗಿರ್ಬೋದು, ಅಥವಾ ತಾಮ್ರದ ಬಟ್ಲಾಗಿರ್ಬೋದು, ಅಥವಾ ತಾಮ್ರದ ಬೌಲ್ ಆಗಿರ್ಬೋದು. ಆ ಥರದ್ದು ನೀವು ತಗೊಂಡು ಅದಕ್ಕೆ ನೀವು ಶುದ್ಧವಾದ ನೀರನ್ನು ನೀವು ತೊಗೊಬೇಕಾಗುತ್ತೆ. ನಾನಿಲ್ಲಿ ನಿಮಗೆ ಚಿಕ್ಕದು ನಮ್ಮ ಮನೇಲಿ ಇರೋದು ಸದಸ್ಯರಿಗೆ ನಮ್ಗೆ ಇಷ್ಟು ಸಾಕು, ಅದಕ್ಕೋಸ್ಕರ ನೀವು ಇದನ್ನು ಒಂದನ್ನು ನೀವು ತೊಗೊಬೇಕಾಗುತ್ತೆ. ತೊಗೊಂಡಾದ್ಮೇಲೆ ಅದಕ್ಕೂ ಸಹ ನೀವು ಬೊಟ್ಟನ್ನು ಇಡಬೇಕಾಗುತ್ತೆ. ನೋಡಿ, ಇಟ್ಟಾದಮೇಲೆ ನೋಡಿ ಅದಕ್ಕೂ ನೀವು ಕುಂಕುಮನ ಈ ರೀತಿ ಇಟ್ಕೊಬೇಕು. ನೋಡಿ, ಈ ರೀತಿ ಇಟ್ಟಾದಮೇಲೆ ಈ ಬೌಲ್ ಒಳಗಡೆಗೆ ಇದನ್ನು ಇಡಬೇಕಾಗುತ್ತೆ. ನೋಡಿ, ಇಟ್ಟಾಯ್ತಲ್ಲ. ಅದಾದಮೇಲೆ ನೀವು ಏನು ಮಾಡಬೇಕು ಅಂತ ಅಂದರೆ, ನೋಡಿ ಇಟ್ಟಾಗಿದೆ ಪುಷ್ಕರಣಿ ಅಂತ, ಇದನ್ನೇ ನೀವು ಪುಷ್ಕರಣಿ ಅಂತ ತಿಳ್ಕೊಬೇಕು, ಸರಿನಾ? ಅದಾದಮೇಲೆ ನೀವು ಏನು ಮಾಡಬೇಕು ಅಂತ ಅಂದರೆ, ನೋಡಿ ಇದಕ್ಕೆ ಹೂವುದು ಅಲಂಕಾರಗಳನ್ನ ಇಲ್ಲಿ ನೀವು ಮಾಡ್ಕೊಬೇಕಾಗತ್ತೆ. ನೋಡಿ, ಯಾಕಂದರೆ ಆರೋಗ್ಯ ಅನ್ನೋದು ತುಂಬ ಮುಖ್ಯ ಅಲ್ವಾ? ಅದರಲ್ಲೂ ಇನ್ನೇನು ಎಕ್ಸಾಮ್ ಟೈಮ್ಗಳು, ಮಕ್ಕಳೆಲ್ಲ ಓದ್ತಾ ಇರ್ತಾರೆ. ಅದು ಆ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿ ಮುಂದುವರಿಬೇಕು ಅಂತ ಅಂದಾಗ ಈ ಥರದ್ದು ದೀಪನ ನೀವು ಖಂಡಿತವಾಗ್ಲೂ ಹಚ್ಚಿ. ಆಮೇಲೆ ನೋಡಿ, ನೀವು ಪುಷ್ಕರಣಿಗೆ ಏನು ಮಾಡಬೇಕು ಅಂದರೆ, ನೋಡಿ ಇಲ್ಲಿರುತ್ತಲ್ಲ ನೀವು ತುಳಸಿ, ಅದನ್ನು ಸಹ ಒಂದನ್ನು ಇಲ್ಲಿ ಹಾಕ್ಕೊಂಡಿರಬೇಕು. ಆಮೇಲೆ ಒಂದು ಸ್ವಲ್ಪ ಗುಲಾಬಿ ಹೂಗಳನ್ನ ನಿಮ್ಮ ಅಂದರೆ ಪುಷ್ಕರಣಿಗೆ ನಾವು ಯಾವ ರೀತಿ ಅಲಂಕಾರ ಮಾಡಿರ್ತೀವೋ ಆ ರೀತಿ ನೀವು ನಿಮ್ಮ ಮನೆಯಲ್ಲಿರೋ ಅಂಥದ್ದನ್ನ ಸ್ವಲ್ಪ ನೀರಿಗೆ ಗುಲಾಬಿ ದಳಗಳನ್ನೆಲ್ಲ ಹಾಕಿ ರೆಡಿ ಮಾಡ್ಕೊಬೇಕು. ಆಮೇಲೆ ನೀವು ಏನು ಮಾಡಬೇಕು ಅಂತ ಅಂದರೆ, ನೋಡಿ ಇಲ್ಲಿ ನಿಮಗೆ ಡೆಮೋ ಥರ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಮಾಡ್ಕೊಳ್ಳಿ, ಸರಿನಾ? ನೋಡಿ, ಇದಾದಮೇಲೆ ನೋಡಿ ಇದು ಪುಷ್ಕರಣಿ.
ನೋಡಿ, ಈ ರೀತಿ ನೀವು ದೀಪದೆಲ್ಲ ಸಿದ್ಧತೆ ನೀವು ಮಾಡ್ಕೊಂಡಾದ್ಮೇಲೆ ನೀವೇನು ಮಾಡಬೇಕು ಅಂತಂದರೆ, ನೀವು ನಿಮ್ಮ ಮನೆ ದೇವ್ರ ಹತ್ರ, ನೀವು ಗಣೇಶನ ಹತ್ರ ಇದನ್ನು ತಗೊಂಡೋಗಿ ಇಟ್ಟು ನಿಮ್ಮ ಇವತ್ತು ಅದರಲ್ಲೂ ಶ್ರೀನಿವಾಸ, ವೆಂಕಟರಮಣ ಸ್ವಾಮಿ ಅಥವಾ ಅನಂತ ಪದ್ಮನಾಭ, ಮಹಾಲಕ್ಷ್ಮಿಗೆ ಇನ್ನೇನೆಲ್ಲ ನಿಮ್ಮ ಮನೇಲಿ ಪೂಜೆ ಗೀಜೆ ಎಲ್ಲ ಮಾಡಿ ಎಲ್ಲ ಸಿದ್ಧತೆ ಮಾಡ್ಕೊಂಡಿರ್ತೀರ. ಮಹಾಲಕ್ಷ್ಮಿ ಪೂಜೆದು, ಅಮಾವಾಸ್ಯೆ ಪೂಜೆ ಅಂತ ಎಲ್ಲ ಮಾಡ್ಕೊಂಡಿರ್ತೀರ. ಅದಾದಮೇಲೆ ನೀವು ಈ ರೀತಿ ಪುಷ್ಕರಣಿ ಥರ ನೀವು ಒಂದು ತಾಮ್ರದ ಉರುಳಿಲಿ ನಾನು ಹೇಳಿದ ಪ್ರಕಾರ ನೀರು, ಸ್ವಲ್ಪ ಗುಲಾಬಿ ದಳ ಮತ್ತು ತುಳಸಿನ ಹಾಕ್ಬಿಟ್ಟು ಅದನ್ನು ಪುಷ್ಕರಣಿ ಅಂತ ನೀವು ಅದನ್ನು ದೇವ್ರ ಮುಂದೆ, ಮಹಾಲಕ್ಷ್ಮಿ ಮುಂದೆ, ಶ್ರೀನಿವಾಸ ದೇವ್ರ ಮುಂದೆ ಇದನ್ನು ಇಟ್ಟಾದಮೇಲೆ ನಾನು ಹೇಳಿದ್ನಲ್ಲ, ಈ ರೀತಿ ನೀವು ಅಕ್ಕಿ ಮತ್ತು ಸಕ್ಕರೆ, ಅಲ್ಲ ಅಕ್ಕಿ ಹಿಟ್ಟು ಮತ್ತು ಸಕ್ಕರೆ ಮತ್ತು ತುಪ್ಪನ ಹಾಕ್ಬಿಟ್ಟು ನೀವು ಈ ರೀತಿ ದೀಪಕ್ಕೆ ರೆಡಿ ಮಾಡ್ಕೊಬೇಕಾಗುತ್ತೆ. ಯಾಕೆ ನಾವು ಇದನ್ನು ರೆಡಿ ಮಾಡ್ಕೊಬೇಕು ಅಂದರೆ, ನಾವು ಈ ಹಿಟ್ಟು ದೀಪ ಹುರಿದಿದ ನಂತರ ಈ ಹಿಟ್ಟನ್ನ ತುಪ್ಪ ಮತ್ತು ಸಕ್ಕರೆ ಅಕ್ಕಿ ಹಿಟ್ಟನ್ನು ನಾವು ಕಲಿಸ್ಬಿಟ್ಟು ಅದನ್ನು ದೀಪ ಹುರಿದಿದ ನಂತರ ಆ ಹಿಟ್ಟನ್ನು ಕಲಿಸ್ಬಿಟ್ಟು ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರು ಸಹ ನೈವೇದ್ಯವಾಗಿ ಇವತ್ತು ಸ್ವೀಕರಿಸೋದ್ರಿಂದ ಅಪಮೃತ್ಯು ದೋಷಗಳು, ಆರೋಗ್ಯ ಆಯಸ್ಸಲ್ಲಿ ಅಭಿವೃದ್ಧಿ ಆಗುತ್ತೆ ಮತ್ತು ಸಿರಿ ಸಂಪತ್ತು ಮನೆಗೆ ಅಭಿವೃದ್ಧಿ ಆಗೋದಕ್ಕೆ ಇದು ತುಂಬಾ ಸಹಾಯ ಮಾಡಿಕೊಡುತ್ತೆ ಇವತ್ತಿನ ಈ ಪುಷ್ಯ ಮಾಸ. ಅದಕ್ಕೋಸ್ಕರ ನಾನು ಇದನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇದಾದಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ನೋಡಿ ಈ ರೀತಿ ದೀಪನ ನೀವು ಹಚ್ಬೇಕಾಗುತ್ತೆ. ನೋಡಿ, ಈ ರೀತಿ ಹಚ್ಚಿದ್ನಾದಮೇಲೆ ನೀವೇನು ಮಾಡಬೇಕು ಅಂದರೆ, ನೋಡಿ ಇನ್ನೂ ಒಂದು ಸೀಕ್ರೆಟ್ನ ನಿಮ್ಗೆ ಹೇಳ್ಕೊಡ್ತೀನಿ. ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರು ಕೂಡ ಈ ದೀಪ ಹಚ್ಚಿದ ನಂತರ ಈ ಪುಷ್ಕರಣಿ ಅನ್ನೋದಿರುತ್ತಲ್ಲ, ಇದ್ರ ಒಳಗಡೆಗೆ ನೀವು ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರು ಕೂಡ ಇವತ್ತು ಒಂದೊಂದು ಬೆಲ್ಲದ ತುಂಡನ್ನು ನೀವು ತಗೊಂಡೋಗಿ ಇವತ್ತು ಆ ಪುಷ್ಕರಣಿಗೆ ಹಾಕ್ತೀವಿ ಅಂದರೆ ಹಾಕಿದಾಗ ಕೇಳ್ಕೊಬೇಕು, ನಮಗೆ ಆರೋಗ್ಯ ಆಯಸ್ಸು ಎಲ್ಲನೂ ಕೊಡಿ ಅಂತ ಕೇಳಿಕೊಂಡು ನೀವು ಇದನ್ನು ಪ್ರತಿಯೊಬ್ಬ ಸದಸ್ಯರನ್ನು ಪುಷ್ಕರಣಿ ಒಳಗಡೆ ಹಾಕಬೇಕು. ನೋಡಿ, ನಾನು ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕಿದ ನಂತರ ನೀವು ಕೇಳ್ಕೊಬೇಕು, ಪ್ರತಿಯೊಂದನ್ನು ಕೇಳಿಕೊಂಡು ಒಂದು ದಳ ತುಳಸಿನೂ ಸಹ ನೀವು ಹಾಕಬೇಕಾಗುತ್ತೆ. ಈ ರೀತಿ ನೀವು ಹಾಕಿದಾಗ, ಹಾಕಿದ ನಂತರ ನೋಡಿ ಈ ದೀಪ ಇರುತ್ತಲ್ಲ, ಈ ದೀಪನ ನೀವು ಮಹಾಲಕ್ಷ್ಮಿ ದೇವಿಗೆ ಮತ್ತು ಈ ಪುಷ್ಕರಣಿಗೆ ನೀವು ಈ ರೀತಿ ನೋಡಿ, ಈ ರೀತಿ ನೀವು ಈ ಪುಷ್ಕರಣಿ ಮುಂದೆ ನೀವು ಈ ರೀತಿ ಬೆಳಗಬೇಕಾಗುತ್ತೆ. ನೋಡಿ, ಕಾಣಿಸ್ತಿದ್ಯಾ? ನೋಡಿ, ಈ ರೀತಿ ನೀವು ಬೆಳಗಬೇಕಾಗುತ್ತೆ. ಈ ರೀತಿ ಇವತ್ತಿನ ದಿನ ಖಂಡಿತವಾಗ್ಲೂ ಎಲ್ಲರೂ ಮಾಡ್ಕೊಳ್ಳಿ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನೋಡಿ ಸ್ನೇಹಿತರೆ, ನನಗೆ ಗೊತ್ತಿರುವಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಇವತ್ತಿನ ಏನು ಇಲ್ಲಿ ಏನು ಖರ್ಚಾಗೋವಂಥದ್ದು ಏನಿಲ್ಲ. ದಯವಿಟ್ಟು ಈ ದೀಪನ ಪ್ರತಿಯೊಬ್ಬ ಸದಸ್ಯರು ಕೂಡ, ನನ್ನ ವಿಡಿಯೋ ನೋಡ್ತಾ ಇರೋರು, ಗೊತ್ತಿರೋರು, ಮಾಡಬೇಕು ಅನ್ನೋ ಮನಸ್ಸಿರೋರು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಇದರಿಂದ ತುಂಬಾ ಒಳ್ಳೆಯದಾಗುತ್ತೆ. ಯಾಕಂದರೆ ನಾವು ಒಂದು ಚಿಕ್ಕ ಪುಟ್ಟ ಅದನ್ನು ನಾವು ಮಾಡಿಕೊಂಡಾಗ ಅದರಿಂದ ನಮಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಆರೋಗ್ಯ ಅನ್ನೋದು ತುಂಬ ಮುಖ್ಯ ಅಲ್ವಾ? ಅದಕ್ಕೋಸ್ಕರ ನಾನು ಈ ಮಾಹಿತಿ ನಿಮಗೆ ತಿಳಿಸಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಾನು ಹೇಳಿದ್ನಲ್ಲ, ಈ ಹಿಟ್ಟನ್ನ ವೇಸ್ಟ್ ಮಾಡಬೇಡಿ. ಇದನ್ನು ದೀಪ ಎಲ್ಲ ಹುರಿದಾದ್ಮೇಲೆ ಖಂಡಿತವಾಗ್ಲೂ ನೀವು ಅದನ್ನು ಕಲಿಸ್ಬಿಟ್ಟು ಪ್ರತಿಯೊಬ್ಬರು ಮನೆಯಲ್ಲಿರೋ ಸದಸ್ಯರನ್ನು ನೈವೇದ್ಯವಾಗಿ ಸ್ವೀಕರಿಸಬೇಕು. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.